ನಮ್ಮ ಪತ್ರಕರ್ತರಾದ ಗಣೇಶ್ನವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾವು ತುಂಬ ಹೃದಯ ಸ್ವಾಗತವನ್ನು ಬಯಸ್ತಿದ್ದೀವಿ.
ಸರ್ವಕಾರ್ಯೇಷು ಸರ್ವದಾ. ಬಾನದಾರಿಯೆಲ್ಲ ಮಿನುಗುತಾರೆ ಎಂದ ನೋಡುವಂತ ಚಂದ. ರಾತ್ರಿ ಆಯಿತು ಮನಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೀನಾಡೋ ಮಾತೆಲ್ಲ ಜೇನಿನಂತೆ, ನೀನಗುವ ಮನವೆಲ್ಲ ಹೂವಿನಂತೆ ನಂತೆ, ನೀನಗುವ ಮನವೆಲ್ಲ ಹೂವಿನಂತೆ, ನೀನೊಂದು ಸಕ್ಕರೆಯ ಗೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣವಂತೆ ಅಂತೆ, ಮಗುವೇ ನೀ ನನ್ನ ಪ್ರಾಣವ. ಹೋದ ಚಂದ್ರ ಮೇಲೆ ಬಂದ ಮಿನುಗುತಾರೆ ಎಂದ ನೋಡುವಂತ ಚಂದ. ರಾತ್ರಿ ಆಯ್ತು ಮನಗು ನನ್ನ ಪುಟ್ಟ ಕಂದ ನನ್ನ.
ಪುಷ್ಪಾರ್ಚನೆಯನ್ನು ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾದಂಥ ರಾಜು ಅವರು ಮಾಡ್ತಿದ್ದಾರೆ. ಹಾಗೆ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಅವರು ಕೂಡ ಈಗ ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ. ಹಾಗೆಯೇ ವಿಪತ್ತು ನಿರ್ವಹಣೆಯ ಮಾಸ್ಟರ್ ಮಹೇಶ್ ಅವರು ಕೂಡ ಬರಬೇಕಾಗಿ ಕೇಳ್ಕೊತಿದ್ದೀವಿ. ಕನ್ನಡದ ಪುಷ್ಪಾರ್ಚನೆ ಇದ್ದರೆ ಬರ್ಬೋದು. ಮಾಲ್ತೇಶಣ್ಣ ಅವರಿಗೂ ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಕೊಡ್ತೀವಿ. ಅವರು ಕೂಡ ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಗಣೇಶಣ್ಣ ಬನ್ನಿ, ಗಣೇಶಣ್ಣ. ಮಹೇಶ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರು ಕೂಡ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ ನಾವೀಗ.
ಕನ್ನಡ ಅಭಿಮಾನಿಗಳಿಗೆ ಮತ್ತೊಮ್ಮೆ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಪುಷ್ಪಾರ್ಚನೆ ಮಾಡಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹಾಗೂ ಕನ್ನಡ ಅಭಿಮಾನಿಗಳು ಎಲ್ಲರಿಗೂ ತುಂಬ ಹೃದಯ. ನಮ್ಮ ವಿಪತ್ತು ನಿರ್ವಹಣೆ ಕಳಸ ಶೌರ್ಯ ವಿಪತ್ತು ನಿರ್ವಹಣಾ ಮಾಸ್ಟರ್ ಮಹೇಶ್ ಸರ್, BK Mahesh sir ಬರಬೇಕು, ವೇದಿಕೆಗೆ ಬರಬೇಕು. ಹಾಗೇನೆ ಅಶೋಕ್ ಪೂಜಾರಿ ಅವರು, ಸುದೀಪ್ ಅವರು. 78 ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಹರಡಿದೆ. ಹಾಗೆ 10,000ದಲ್ಲಿ ತುಂಬ ಮಳೆಗೆ ಏನು ಫ್ಲಡ್ಡಿಂಗ್ ಆಯಿತು, ಎಲ್ಲ ಕಡೆ ಗುಡ್ಡ ಜರಿಯೋದು, ಆವಾಗ ಹುಟ್ಟಿರುವಂಥ ಒಂದು ಶೌರ್ಯ ವಿಪತ್ತಾಗಿದೆ. ಈ ಶೌರ್ಯ ವಿಪತ್ತು ಹೇಗೆ ಅಂದರೆ, ಒಂದು ಹೊಳೆಗೆ ಬಿದ್ದು ಒಂದು ಹೆಣ ಆಗಿರ್ಬೋದು, ಅಥವಾ ಯಾವುದೇ ಒಂದು ಘಟನೆಗಳಾದಾಗ ಆ ಬಾಡಿ ಸಿಗೋದು 8, 5 ದಿವಸ, 7 ದಿವಸ, 8 ದಿವಸ ಹಿಂಗೆಲ್ಲ ಆಗುತ್ತೆ. ಯಾರು ಕೂಡ ಮುಟ್ಟಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಶೌರ್ಯ ವಿಪತ್ತು ನಿರ್ವಹಣೆ ಅಲ್ಲ, ದುಡ್ಡಿಗೋಸ್ಕರ ಇವರು ಕೆಲಸ ಮಾಡ್ತಿಲ್ಲ. ಕಳಸದಲ್ಲಿ ಇವರು 150ಕ್ಕಿಂತ ಹೆಚ್ಚು ಪದಾಧಿಕಾರಿಗಳು ಇದ್ದಾರೆ. ಇವರಿಗೆ ನಮ್ಮ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆಯಿಂದ ನಾವು ಅವರಿಗೆ ನಿಮ್ಮೆಲ್ಲರ ಮುಂದೆ ಅವ್ರನ್ನ ನಾವು ಗುರುತಿಸ್ತಿದ್ದೀವಿ. ತಮ್ಮೆಲ್ಲ ಚಪ್ಪಾಳೆ ಮೂಲಕ ಅವರಿಗೆ ನೀವು ಅಭಿನಂದಿಸಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊತಿದ್ದೀವಿ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ ಹಾಗೆ ಎಲ್ಲ ಒಂದು ಎಲ್ಲ ದೇವದೇವತೆಗಳಲ್ಲಿ ನಾವು ಪ್ರಾರ್ಥಿಸ್ತಿದ್ದೀವಿ. ಹಾಗೆಯೇ ನಮ್ಮ ತುಂಬ ಹೃದಯ ಧನ್ಯವಾದಗಳನ್ನ ಅವರಿಗೆ ನಾವು ನೀಡ್ತಿದ್ದೀವಿ. ಅವರಿಗೆ ಶಾಲು ಹಾಗೆ ಹಾರ ಕೊಟ್ಟು ನಾವು ಅವ್ರನ್ನ ಇವಾಗ ಸನ್ಮಾನ ಮಾಡ್ತಾ ಇದ್ದೀವಿ. ನಿರ್ವಹಣೆ ಘಟಕದ master Mahesh sir, BK Ashok Poojary, Sudeep Prabhakar, Ashok, Sudeep, Raghavendra, Manjunath, Mrityunjaya Achar, Devi Prasad, Devappa, Chandru, ಇವೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ನಾವು ಕೋರ್ತಾ ಇದ್ದೀವಿ. ಹಾಗೆಯೇ ನಿಮ್ಮ ಇನ್ನಷ್ಟು ನಮಗೆ ನಮ್ಮ ಊರಿಗೆ ಸೇವೆಗಳನ್ನ ಸಲ್ಲಿಸುವಂತಾಗಲಿ, ನಿಮಗೆ ಇನ್ನಷ್ಟು ದೇವರು ಆರೋಗ್ಯವನ್ನು, ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನ ಹತ್ರಲ್ಲಿ ಪ್ರಾರ್ಥಿಸ್ತಿದ್ದೀವಿ. ಇನ್ನೊಮ್ಮೆ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಅವ್ರನ್ನ ನೀವು ಅಭಿನಂದಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಂತಿದ್ದೀವಿ. ನೆರೆದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ.
ಹಲೋ, ಹಲೋ.
ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ, ಈ ಪ್ರೇಮ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ಕೆನೆ ಹಾಲು ಜೇನು. ಆಹಾ, ಆಹಾ, ಆಹಾ.
ಹಲೋ. ಸಾಲಾಗಿ ಬನ್ನಿ, ಅಲ್ಲಿ ಕೇಕ್ ಹತ್ರ ನಿಂತ್ಕೊಳ್ಳಿ ಎಲ್ಲ ಮಕ್ಕಳು. ಹಂಗೆ ಎಲ್ಲ ಇದು ಕೇಕಿನ ಲೈನಲ್ಲಿ ಲೈನಲ್ಲಿ ಬನ್ನಿ.
ನಿನ್ನ ಕಂಗನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ.
ಮಕ್ಕಳ, ಮಕ್ಕಳ, ನಿಮಗೋಸ್ಕರ ಮಾಡಿರೋದು ಕಾರ್ಯಕ್ರಮ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ದಯವಿಟ್ಟು ಮಕ್ಕಳು ಲೈನಿಗೆ ಬನ್ನಿ, ಒಬ್ಬೊಬ್ಬರೇ ಬನ್ನಿ.
ತಂದೆಯಾಗಿ.
ಅಪ್ಪು ಬಾಸಿಗೆ, ಅಪ್ಪು ಬಾಸಿಗೆ, ಅಪ್ಪು ಬಾಸಿಗೆ, ಅಪ್ಪು, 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 ಅಪ್ಪು ಬಾಸಿಗೆ, ಅಪ್ಪು ಬಾಸಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅಪ್ಪು ಬಾಸಿಗೆ, ದೊಡ್ಡ ಮನೆ ಹುಡುಗರಿಗೆ, ದೊಡ್ಡ ಮನೆಯವರಿಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ನಮಗೆ ಅನ್ನದಾನ ಮಾಡಿದಂತ ಹೊರನಾಡು ಆದರ್ಶ ಅವರಿಗೆ ಹೃತ್ಪೂರ್ವಕ ಪ್ರತಿ ವರ್ಷನೂ ಅವರು ನಮಗೆ ಅನ್ನದಾನ ಮಾಡ್ತಾ ಇದ್ದಾರೆ. ಅಪ್ಪು ಅಭಿಮಾನಿ ಅವರು ತುಂಬಾ. ಅವರು ನನ್ನ ಹೆಸರು ಹೇಳ್ಬೇಡ ಅಂತ ಹೇಳಿದ್ರು, ಆದ್ರೂ ನಾನು ಹೇಳ್ತಾ ಇದ್ದೇನೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅವರಿಗೆ ಸದಾ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಅಪ್ಪು ಅವರ ಹುಟ್ಟಿದಹಬ್ಬದ ಪ್ರಯುಕ್ತ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ಬಂದು ಸೇರಿದಕ್ಕೆ. ಕಳಸದ ಜನರಿಗೆ ಕನ್ನಡ ಅಭಿಮಾನಿಗಳು ಎಷ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಗೊತ್ತಾಗ್ತಿದೆ ನಮಗೆಲ್ಲರಿಗೂ. ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ತಂದೆಯಾಗಿ, ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ? ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ಹೇಳಿ ನೂರು ನೆನಪು.
ಕೆಲಸ ನಮ್ಮೆಲ್ಲರಿಗೂ ಆದರ್ಶವಾಗಿದೆ. ಯಾವಾಗಲೂ ನಾವು ಅವರ ಆದರ್ಶವನ್ನು ಪಾಲಿಸೋಣ, ಅವ್ರು ಮಾಡಿರುವಂಥ ಸೇವೆಗಳನ್ನ ನಾವು ಗುರುತಿಸೋಣ. ಹೀಗೆ ನಾವು ಪ್ರತಿ ವರ್ಷ ಅವರ ಹುಟ್ಟುಹಬ್ಬನ ಆದಷ್ಟು ಅದ್ದೂರಿಯಲ್ಲಿ ಆಚರಿಸ್ತಾ ಹೋಗೋಣ. ಈ ಕೇಕ್ನ ಪ್ಲೇಟಿಗೆ ಹಾಕಿ ತಗೊಂಡು ಹೋಗ್ಬೇಕು. ಹಾಗೆ ಅದೇ ಪ್ಲೇಟಲ್ಲಿ ಅವರು ತಿಂಡಿನ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.